ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ಹೋಟೆಲ್ನಲ್ಲಿ ಸಿಗುವ ಕ್ರಿಸ್ಪಿಯಾದ ಮಸಾಲೆ dosa ಯಾವ ರೀತಿ ಮನೆಯಲ್ಲಿ ಮಾಡುವುದು ನೋಡೋಣ ಬನ್ನಿ. ಈ dosa ಮಾಡ್ಕೊಳ್ಳೋಕ್ಕೆ ತುಂಬಾ ಸುಲಭ. ರೇಷನ್ ಅಕ್ಕಿಯಿಂದ ತುಂಬ ಸುಲಭವಾಗಿ dosa ಮಾಡ್ಕೊಳ್ಬೋದು. ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂತ. ಈ dosa ಮುರಿಯುವುದಿಲ್ಲ, ಅಂಟುವುದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ ಹಾಗೂ ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು. ಇದಕ್ಕೋಸ್ಕರ ಸ್ಪೆಷಲ್ಲಾಗಿ ಏನು ಮಾಡ್ಕೊಳ್ಳೋದು ಬೇಕಾಗುವುದಿಲ್ಲ. ಮನೆಯಲ್ಲಿರುವ ಸಾಮಗ್ರಿಗಳಿಂದನೇ ತುಂಬ ಸುಲಭವಾಗಿ dosa ಮಾಡ್ಕೊಳ್ಬೋದು. ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂತ. ಕಲರ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ ಹಾಗೂ ಕ್ರಿಸ್ಪಿ ಅಂತೂ ತುಂಬಾ ಇದೆ. ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂತ. ನಾನಿಲ್ಲಿ ಸುಮಾರು ನಾಲ್ಕರಿಂದ ಐದು dosa ಮಾಡಿ ತೋರಿಸ್ತಾ ಇದ್ದೀನಿ. ಎಲ್ಲನೂ dosa ತುಂಬ ಚೆನ್ನಾಗಿ ಕಲರ್ ಬಂದಿದೆ, ಒಂದು ಅಂಟಿಲ್ಲ, ಮುರಿದಿಲ್ಲ, ತುಂಬ ಕ್ರಿಸ್ಪಿಯಾಗಿ ಬಂದಿದೆ. ಇವು dosa ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ಮೊದಲು ನಾನಿಲ್ಲಿ ರೇಷನ್ ಅಕ್ಕಿಯನ್ನು ತಗೊಂಡಿದ್ದೀನಿ. ನೀವು ಬೇಕಾದರೆ ನಿಮ್ಮ ಮನೇಲಿ ಯಾವ ಅಕ್ಕಿ ಇದೆ ಅದರಿಂದ ಮಾಡಿಕೊಂಡ್ರೂ ನಡೆಯುತ್ತೆ. ನಾನು ಒಂದು ಗ್ಲಾಸ್ ಅಳತೆಯಿಂದ ಅಳಿತಾ ಇದ್ದೀನಿ, ನಿಮ್ಮ ಹತ್ರ ಯಾವುದಿದೆ ಅದರಿಂದ ಅಳ್ಕೊಳ್ಳಿ. ಇಲ್ಲಿ ನಾನು ನಾಲ್ಕು ಗ್ಲಾಸ್ ಅಕ್ಕಿ ಹಾಕೋತಾ ಇದ್ದೀನಿ. ನೋಡಿ, ನಾಲ್ಕು ಗ್ಲಾಸ್ ಅಕ್ಕಿ ಹಾಕಿದ ನಂತರ ಇದಕ್ಕೆ ಒಂದು ಎರಡು ಸ್ಪೂನ್ ಮೆಂತ್ಯ ಹಾಕೋತಾ ಇದ್ದೀನಿ. ಇನ್ನೊಂದು ಪಾತ್ರೆಗೆ ಒಂದು ಗ್ಲಾಸ್ ಉದ್ದಿನಬೇಳೆ ಹಾಕೋತಾ ಇದ್ದೀನಿ. ಅದೇ ಅಳತೆಯಲ್ಲಿ ಅರ್ಧ ಗ್ಲಾಸ್ ಕಡಲೆಬೇಳೆ ಹಾಕೋತಾ ಇದ್ದೀನಿ. ನೋಡಿ, ಒಂದು ಗ್ಲಾಸ್ ಉದ್ದಿನಬೇಳೆ, ಅರ್ಧ ಗ್ಲಾಸ್ ಕಡಲೆಬೇಳೆ ಹಾಕಿದ ನಂತರ ಇನ್ನೊಂದು ಪಾತ್ರೆಗೆ ಒಂದು ಗ್ಲಾಸ್ ಅವಲಕ್ಕಿ ಹಾಕೋತಾ ಇದ್ದೀನಿ. ಅವಲಕ್ಕಿ ಹಾಕುವುದರಿಂದ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ಎಲ್ಲನೂ ಚೆನ್ನಾಗಿ ತೊಳೆದು ನೆನೆ ಹಾಕಬೇಕು. ರೇಷನ್ ಅಕ್ಕಿ ಇರುವುದರಿಂದ ಮೂರರಿಂದ ನಾಲ್ಕು ಸಲ ತೊಳ್ಕೊಳ್ಳಿ. ನಾನು ಬೆಳಗ್ಗೆ ತೊಳೆದು ನೆನೆ ಹಾಕಿದ್ದೆ, ಇವಾಗ ರಾತ್ರಿ ರುಬ್ಕೋತಾ ಇದ್ದೀನಿ. ಮೊದಲು ಮಿಕ್ಸರ್ ಜಾರಿಗೆ ಉದ್ದಿನಬೇಳೆ ಹಾಕೋತಾ ಇದ್ದೀನಿ. ಉದ್ದಿನಬೇಳೆ ಕಡಲೆಬೇಳೆ ನುಣ್ಣಗೆ ರುಬ್ಕೊಳ್ಬೇಕು. ನಾವು ಎಷ್ಟೊಂದು ಚೆನ್ನಾಗಿ ರುಬ್ಕೋತೀವಿ ಅಷ್ಟೊಂದು ಚೆನ್ನಾಗಿ dosa ಬರುತ್ತೆ. ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿದೆ. ಹಾಗೆ ಹಿಟ್ಟು ಕೂಡ ತುಂಬ ತೆಳು ಮಾಡ್ಕೊಳಕ್ಕೆ ಹೋಗಬೇಡಿ, ಸ್ವಲ್ಪ ಗಟ್ಟಿಯಾಗಿದ್ದರೆ dosa ಚೆನ್ನಾಗಿ ಬರುತ್ತೆ. ನೋಡಿ, ಉದ್ದಿನಬೇಳೆ ರುಬ್ಕೊಂಡ ನಂತರ ಅದಕ್ಕೆ ಅವಲಕ್ಕಿ ಹಾಕಿ ರುಬ್ಕೋತಾ ಇದ್ದೀನಿ. ಅವಲಕ್ಕಿ ಕೂಡ ಸ್ವಲ್ಪನೇ ನೀರನ್ನು ಹಾಕಿ ಗಟ್ಟಿಯಾಗಿ ರುಬ್ಕೊಳ್ಳಿ. ನೋಡಿ ಯಾವ ರೀತಿ ಬರ್ತಾ ಇದೆ ಅಂತ. ಇದೇ ಮಿಕ್ಸರ್ ಜಾರಿಗೆ ನಾನು ಅಕ್ಕಿನೂ ಹಾಕಿ ರುಬ್ಕೋತಾ ಇದ್ದೀನಿ. ಅಕ್ಕಿ, ಬೇಳೆ, ಅವಲಕ್ಕಿ ಎಲ್ಲನೂ ನುಣ್ಣಗೆ ರುಬ್ಕೊಳ್ಬೇಕು. ಇಡ್ಲಿ ಬೇಕಾದರೆ ಸ್ವಲ್ಪ ತರಿ ತರಿಯಾಗಿದ್ದರೆ ನಡೆಯುತ್ತೆ, ಆದರೆ dosa ಮಾಡ್ಕೊಳ್ಳೋಕ್ಕೋಸ್ಕರ ತುಂಬಾ ನೈಸಾಗಿ ರುಬ್ಕೊಳ್ಬೇಕು. ನೋಡಿ, ಈ ರೀತಿ ರುಬ್ಕೊಂಡ ನಂತರ ನಾನಿಲ್ಲಿ ಪಾತ್ರೆ ಹಾಕೊಂಡಿಲ್ಲ, ಒಂದು ಡಬ್ಬಿಯಲ್ಲಿ ಹಾಕೊಂಡಿದ್ದೀನಿ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಐದು ನಿಮಿಷ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ಮುಚ್ಚಳ ಮುಚ್ಚಿ ಇಡೀ ರಾತ್ರಿ ನೆನೆಯಲು ಬಿಡಿ. ನೋಡಿ ಬೆಳಗ್ಗೆ ಎಷ್ಟೊಂದು ಚೆನ್ನಾಗಿ ಹಿಟ್ಟು ಉಬ್ಬು ಬಂದಿದೆ ಅಂತ. ನಾವು ಪಾತ್ರೆಯಲ್ಲಿ ಹಾಕೊಂಡ್ರೆ ಅದರಲ್ಲಿ ಸ್ವಲ್ಪನಾದ್ರೂ ಗಾಳಿ ಹೋಗುತ್ತೆ. ಈ ರೀತಿ ಡಬ್ಬಿಯಲ್ಲಿ ಹಾಕೊಂಡ್ರೆ ಸ್ವಲ್ಪನೂ ಗಾಳಿ ಹೋಗೋದಿಲ್ಲ. ಅದಕ್ಕೋಸ್ಕರ ಹಿಟ್ಟು ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ. ಇವಾಗ ನಮಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಒಂದು ಪಾತ್ರೆಗೆ ಹಾಕೊಳ್ಳಿ, ಮಿಕ್ಕಿರುವುದು ಹಾಗೆ ಇಡಿ.
ನೋಡಿ, ಈ ರೀತಿ ಡಬ್ಬೆಯಲ್ಲಿ ಮುಚ್ಚಿ ಫ್ರಿಜ್ಜಲ್ಲಿ ಇಟ್ಟರೆ ಎರಡರಿಂದ ಮೂರು ದಿವಸ ಹಾಳಾಗುವುದಿಲ್ಲ. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ನಾನು ಇದಕ್ಕೆ ಅಡುಗೆ ಸೋಡಾ ಹಾಗೂ ಸಕ್ಕರೆ ಏನೂ ಹಾಕ್ತಾ ಇಲ್ಲ. ಉಪ್ಪು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ನೋಡಿ, ಇದು ತುಂಬ ತೆಳುನೂ ಇಲ್ಲ, ತುಂಬ ಗಟ್ಟಿನೂ ಇಲ್ಲ, ಈ ಹದಕ್ಕಿದ್ರೆ ಸಾಕು. ಇವಾಗ ಒಂದು ಕಪ್ಪಿನಲ್ಲಿ ಒಂದೂವರೆ ಸ್ಪೂನ್ ಖಾರದ ಪುಡಿ ಹಾಕೊಳ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಗರಂ ಮಸಾಲ ಹಾಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಇಲ್ಲಿ ಪ್ಯಾರಿ ಪ್ಯಾರಿ ಮಸಾಲ ಹಾಗೂ ಮ್ಯಾಗಿ ಮಸಾಲ ಹಾಕೊಂಡ್ರು ನಡೆಯುತ್ತೆ. ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕೊಳ್ತಾ ಇದ್ದೀನಿ. ಇವು ಮೂರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀವು ಇದರಲ್ಲಿ ಬೇರೆ ಯಾವ ಮಸಾಲ ಹಾಕೊಂಡ್ರು ನಡೆಯುತ್ತೆ, ಸ್ವಲ್ಪ ಚಾಟ್ ಮಸಾಲ ಹಾಕೊಂಡ್ರು ನಡೆಯುತ್ತೆ. ನೋಡ್ರಿ, ಗ್ಯಾಸ್ ಮೇಲೆ ಒಂದು ತವಾನಿಟ್ಟು ಕಾಯಲು ಬಿಡಿ. ತವಾ ಕಾದ ನಂತರ ಸ್ವಲ್ಪ ನೀರನ್ನು ಹಾಕಿ ಇದನ್ನು ಚೆನ್ನಾಗಿ ಸೂಟ್ಕೊಳ್ಬೇಕು. ನಾವು ಒಂದು ಕಾಟನ್ ಬಟ್ಟೆಯಿಂದ ಕ್ಲೀನಾಗಿ ಸೂಟ್ಕೊಳ್ಳಿ. ಈ ರೀತಿ ಸೂಟುವುದರಿಂದ ಸ್ವಲ್ಪನೂ ಅಂಟುವುದಿಲ್ಲ. ನೋಡಿ, ಇಲ್ಲಿ ನಾನು dosa ಯಾವ ರೀತಿ ಹಾಕ್ತಾ ಇದ್ದೀನಿ. ನಮಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳು ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ನೀವು ಬೇಕಾದರೆ ಇದರಿಂದ ಉತ್ತಪ್ಪಮ್ಮು ಹಾಕೊಳ್ಬೋದು. ಮೇಲೆ ನಾವು ರೆಡಿ ಮಾಡಿರೋ ಮಸಾಲೆ ಹಾಕೊಳ್ತಾ ಇದ್ದೀನಿ. ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಬೇಕಾದರೆ ಹಾಕೊಳ್ಳಿ, ಇಲ್ದಿದ್ರೆ ಸ್ಕಿಪ್ ಮಾಡಿದ್ರು ನಡೆಯುತ್ತೆ. ಮೇಲಿಂದ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸಣ್ಣ ಉರಿಯಲ್ಲಿ dosa ಮಾಡ್ಕೊಳ್ಳಿ. ಏಕೆಂದರೆ ನಮಗೆ ಕ್ರಿಸ್ಪಿ ಬೇಕಾದರೆ ಸಣ್ಣ ಉರಿಯಲ್ಲಿ ಮಾಡಿಕೊಂಡ್ರೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಚೆನ್ನಾಗಿ ಬಂದಿದೆ dosa ಅಂತ. ನಾವು ಪ್ರತಿಯೊಂದು dosa ಮಾಡುವಾಗಲೂ ಸ್ವಲ್ಪ ನೀರನ್ನು ಹಾಕಿ ಕ್ಲೀನಾಗಿ ಸೂಟಿ ಹಾಕ್ಕೊಳ್ಬೇಕು. ಆ ರೀತಿ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಹೀಟ್ ಲೆವೆಲ್ ಇರುತ್ತೆ, ಅದಕ್ಕೋಸ್ಕರ dosa ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲದಿದ್ದರೆ ಅಷ್ಟೊಂದು ಚೆನ್ನಾಗಿ ಬರುವುದಿಲ್ಲ. ನಾವು dosa ಮಾಡುವಾಗ ತವಾಗೆ ಎಣ್ಣೆ ಹಚ್ಕೊಳ್ಳೋಕೆ ಹೋಗಬೇಡಿ, dosa ಮೇಲೆ ಎಣ್ಣೆ ಹಾಕೊಳ್ಳಿ. ಈ ರೀತಿ ಮಾಡುವುದರಿಂದ dosa ತುಂಬ ಚೆನ್ನಾಗಿ ಬರುತ್ತೆ. Dosa ಮಾಡುವಾಗ ಸ್ವಲ್ಪನೂ ಅಂಟುವುದು ಏನೂ ಆಗುವುದಿಲ್ಲ. ನೋಡಿ, ಮೇಲಿಂದ ಎಣ್ಣೆ ಹಚ್ಚಿ dosa ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನೋಡಿ, ಎಷ್ಟೊಂದು ಚೆನ್ನಾಗಿ ಬಂದಿದೆ dosa ಅಂತೂ. ಒಂದು dosa ಮುರಿಯುವುದಿಲ್ಲ ಈ ರೀತಿ ಮಾಡಿಕೊಂಡ್ರೆ. ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ dosa ರೆಡಿಯಾಗುತ್ತೆ. ಇದು ಆಲೂ ಪಲ್ಯ ಹಾಗೂ ಚಟ್ನಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಮತ್ತೊಂದು ಹೊಸ recipe ಯೊಂದಿಗೆ ಸಿಗೋಣ friends. Thank you for watching. ಧನ್ಯವಾದಗಳು.